ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಕನ್ನಡ ರತ್ನ ಟಿವಿಗೆ ಸ್ವಾಗತ ಸುಸ್ವಾಗತ. ಲಕ್ಕನ ಕೆರೆಯಲ್ಲಿ ಮೀನುಗಳ ಸಾವಿನ ಬೆನ್ನಲ್ಲೇ ಸ್ಥಳಕ್ಕೆ ಭೇಟಿ ನೀಡಿದ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಲಕ್ಕನಕೆರೆಯಲ್ಲಿ ಲಕ್ಷಾಂತರ ಮೀನುಗಳ ಮಾರಣಹೋಮ ಬಗ್ಗೆ ಸುದ್ದಿ ಬಿತ್ತರಿಸಿದ ಹಿನ್ನೆಲೆ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಮಾತನಾಡಿ, ಮೀನುಗಳ ಸಾವಿನ ಬಗ್ಗೆ ಮೀನುಗಾರಿಕೆ ಇಲಾಖೆ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ. ವರದಿ ಬಂದ ಬಳಿಕ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ತಹಸೀಲ್ದಾರ್ ಅನಿಲ್ ಬಡಿಗೇರ್, ಪೌರಾಯುಕ್ತ ಜ್ಯೋತಿ ಗಿರೀಶ್, ಕಂದಾಯ ನಿರೀಕ್ಷಕ ಮಂಜುನಾಥ್ ದೊಡ್ಮನಿ, ಇಂಜಿನಿಯರ್ ರಂಜಾನ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್, ಜಮಖಂಡಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ಇವತ್ತು ಲಕ್ಕನಕೆರೆಯಲ್ಲಿ ನಿನ್ನೆ ಆ, ಮೀನುಗಳು ಸತ್ತಿರೋ ಬಗ್ಗೆ ನಮಗೂ ಎಲ್ಲ ಮಾಹಿತಿ ಬಂತು. ನಮ್ಮ ತಾಲೂಕಾ ಆಡಳಿತ, ತಹಶೀಲ್ದಾರರು ಮತ್ತು ಕಮಿಷನರ್ ನಾನು ಎಲ್ಲರೂ ಸೇರಿ ವಿಸಿಟ್ ಮಾಡಿದೀವಿ. ಫಿಶರಿ ಅವರು ಈ ಮೀನುಗಳ ಸಾವು ಯಾಕೆ ಆಗಿದೆ ಅನ್ನೋದ್ರ ಬಗ್ಗೆ ವರದಿಗೆ ಈಗಾಗಲೇ ಕಳಿಸಿದ್ದಾರೆ. ಆ ಮಾಹಿತಿ ಬಂದ ನಂತರ ನಾವು ನೋಡ್ತೇವೆ. ಅದರ ನಂತರ ಅದರ ಜೊತೆಗೆ ಆ, ಮುಂದಿನ ಗಣೇಶನ ಹಬ್ಬದ ತಯಾರಿ ನಿಮಿತ್ತವಾಗಿ ಏನೇನು ಕೆಲಸಗಳನ್ನ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸಹ ನಾವು ಕಮಿಷನರ್ ಮಾಡಿದೀವಿ. ಅದನ್ನು ಸಹ ತಯಾರಿ ಮಾಡೋದು, ಇನ್ನೂ ಚೆನ್ನಾಗಿ ಯಾವ ರೀತಿ ಮಾಡ್ಬೋದು, ಸಿಸ್ಟಮೆಟಿಕ್ ಆಗಿ ಆ ಸ್ವಚ್ಛತೆಯಿಂದ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಮ್ಮ ತಹಶೀಲ್ದಾರ್ರು ಮತ್ತು ಕಮಿಷನರ್ ನಿಗಾ ವಹಿಸ್ತಾರೆ. ಈ ಮೀನುಗಳ ಸಾವಿನ ವರದಿ ಬಂದ ನಂತರ ಯಾವ ರೀತಿ ಕ್ರಮ ಕೈಗೊಳ್ಬೇಕು ಅನ್ನೋದನ್ನ ಆ ನಾವೆಲ್ಲ ರಿಪೋರ್ಟ್ ನೋಡ್ಕೊಂಡು ಮುಂದೆ ಕೆಲಸವನ್ನ ಮಾಡ್ತೀವಿ.